ಅಲ್ಲ, ಈಕೆ ಎಂಡೆ ತಾರ್ಸಂದ್ರ ಹಿಂಗ ಹಿಂಗ್ ತಾರ್ಸ್ ಹೋಗೋಳಲ್ಲ, ಹಿಂಗ ತಾರ್ಸೋದು ಎಂಡಿಯ? ತನ್ನಿಷ್ಟ ಬಂದಂಗ ಬಳ್ದು ಹೋಗೋಳ. ಹಾ, ಕಾಲ್ಗ ಮೆತ್ತ ಮೆತ್ತ ಮೆತ್ತೈತಿ. ಯಾರು ಹಿಂಗ್ ಬಳಿತಾರೇನ? ಒಣಗ ಖಾರ ಬಿಟ್ಟಿಲ್ಲ, ಬೇಸ್ ಸಾರ್ಸ್ಕಂದಿಲ್ಲ. ತನ್ನಿಷ್ಟ ಬಂದಂಗ ಬಳ್ದ್ಬಿಟ್ಟು ಓಡ್ಬಿಟ್ಟವಳ. ಹಿರುಕ್ ಹೋಗ್ತೀನಿ ಒಂಚೂರು. ಆ ಎಮ್ಮೆ ನೋಡ್ರೆ ಅತ್ತ ಕಟ್ಟಕಾಳ ಎಟ್ಕೊಂಡು ಹೋಗಿ ಮೇಯ್ಸಮ್ಮ ಬಿಡುಮ. ಈಟು ಬುದ್ಧಿ ಇಲ್ವಲ್ಲ ಈಕೀಗ. ಏ ಜೈರೋಹಿಣಿ, ಬಾರೆ ಹೊರಕ. ಏಟೊತ್ತು ಹೊರ ಒಳಗ ಕುಂದ್ರತಿ? ಬಾ, ಎಮ್ಮೆ ಎಟ್ಕೊಂಡು ಹೋಗುವಂತ. ಏಟೊತ್ತು ಕುಂದ್ರತಿ? ಆ ಎಮ್ಮೆ ನೋಡು ಅಲ್ಲ ನಿಂತೈತಿ, ಬಾ ಎಟ್ಕೊಂಡು ಹೋಗು. ಏ ಅದ್ಯಾಕ ನನ್ನ ಮಗಳನ್ನ ಒಳ್ಳೆ ಬಾಯಿ ಹರ್ಕೊಂಡೊಳಂಗ ಕೂಗ್ತಾನೆ ಇರ್ತೀಯಲ್ಲ ಮೂರೊತ್ತು? ಯಾಕ ನನ್ನ ಮಗಳನ್ನ ಕೂಗ್ತಿ? ನಂಗೆ ಗೊತ್ತಿಲ್ಲ, ಅದಕ್ಕೆ ಹೋಗ್ತೀನಿ. ನಂಗೆ ಅರಿವಿಲ್ಲೇನ ಕೂಗಕ್ಕ? ನನಗೆ ಗೊತ್ತೈತಿ ಯಾವಾಗ ಹೋಗ್ಬೇಕು ಯಾವಾಗ ಬಿಟ್ಬೇಕಂತೇಳಿ. ನಿನಗೆ ಹೋಗೋಣ ನಾನು? ನೀ ಎದಕ್ಕೆ ಬಂದಿ ಹೊರಕ? ಹೋಗೊಳಕ ಅಲ್ಲೇ ಹೋಗ್ ಹೊರಕ ಅಂತಿ. ನನ್ನ ಮಗಳನ್ನೆಲ್ಲ ಕೂಗಿದ್ ನೀನು. ನನ್ನ ಮಗಳು ನನ್ನೋಳಲ್ಲ. ನನ್ನ ಕೂಗಿದ್ ಮಗ, ನನ್ನ ಮಗಳನ್ನ ಕೂಗಿದ್ ಮಗ ನಾನು ಬರೋದ್ರಾಗ ಏನು ತಪ್ಪೈತಿ? ಯಾಕೆ ಹೋಗ್ಬಾರ್ದಾ ಬರ್ಬಾರ್ದಾ? ಹೈ, ಏನು ಮಾತಾಡ್ತಿ? ಬಣ್ಣ ಬಣ್ಣದ ಮಾತು. ನಂಗೆ ಗೊತ್ತೈತಿ ನೀ ಏನು ಮಾತಾಡ್ತಿದ್ದೀ ಅಂತೇಳಿ. ಹೋಗ್ ಹೊರಕ ಹೋಗಂತ ಹೇಳಿದ್ದು. ನಿನ್ನ ಮಗಳನ್ನ ಕಳ್ಸ, ಹೋಗಿ ಎಮ್ಮೆ ಮೇಯ್ಸ್ಕೊಂಬರ್ತಾಳ. ಏಟತ್ ಕುಂದಿರ್ತಾಳ ಇಲ್ಲಿ? ಅಲ್ಲ ಕಣೆ, ನಾನು ಮೆತ್ತಗೆ ಮಾತಾಡ್ತೀರಾ? ನಿನ್ಗೂ ಅಂತೀನಿ ನಿನ್ನ ಮಗಳಿಗೂ ಅಂತೀನಿ. ಏನೋ ಜೈ ಮಾತಾಡಲ್ಲ ನೀನು. ಹಾ, ನನ್ನ ಮಗಳು ಯಾಕೆ ಎಮ್ಮೆ ಮೇಯ್ಸಕ್ ಹೋಯ್ತಾಳ? ಓ ನೋಡ್ತಾನೆ ಅವಳಿ. ನನಗೂ ನನ್ನ ಮಗಳಿಗೂ ಭಾಳ ದರ್ಪ ತೋರಿಸ್ತಿದ್ದಿ ಮೊನ್ನೆಯಿಂದ ನೋಡ್ತಾನೆ. ಹಳೆ ಸೀರೆ ಕೊಟ್ಟಿದ್ದಿ ಉಟ್ಕ ಅಂತೇಳಿ. ಊರ್ ಮಂದಿ ಎಲ್ಲ ಆಡ್ಕೊಬೇಕು ಆ ಥರ ಕೊಟ್ಟಿಯಲ್ಲ, ಹೆಂಗ ನೀನು? ಊರ್ ಮಂದಿ ಕೈಲೆಲ್ಲ ಆಡಿಸ್ಬೇಕು ಮಾಡಿಸ್ಬೇಕು ಅನ್ಕೊಂಡು ತೀರ್ಮಾನ ತಕೊಂಬಿಟ್ಟಿಯ ನೀನು? ನೆಟ್ವಾಗ್ ಮಾತಾಡ. ಡಬಲ್ ಮೀನಿಂಗ್ ತಿಳ್ಕೊಂಡ್ರ ಮೆಟ್ಟು ಮೆಟ್ಟರಿ ಮಟ್ ಕುಡಿತಾರ. ಏನು ಮಾತಾಡ್ತಿ ಅರ್ವಿಲ್ದಂಗ? ಬೇಸ್ ಮಾತಾಡ. ಮಾಡಿಸ್ಬೇಕು ಬಿಡ್ಬೇಕಂದ್ರ ಓ ಮಾಡ್ಬೇಕು ಮನೆ ಕೆಲಸನ ಬದುಕು ಮಾಡ್ದಂಗಿರ್ತಾರೇನ? ಏ ನಾನು ಸಿಂಗಲ್ ಮೀನಿಂಗ್ ಆಗ ಮಾತಾಡಿದ್ದು, ನೀನ್ ಯಾಕೆ ಡಬಲ್ ಮೀನಿಂಗ್ ತಿಳ್ಕಂತಿ? ಹಾ, ನೆನೆ ನೋಡಿದ್ರೆ ಅರುಕ್ಲ ಪುರುಕ್ಲ ಸೀರೆ ಕೊಟ್ಟಿದ್ದಲ್ಲ, ಹೆಂಗ್ ಆಡ್ಕಂದ್ರು ಗೊತ್ತೇನ ಮಂದಿ? ಯಪ್ಪ ಯಪ್ಪ, ನಾನಂತೂ ಹೋಗಿಸ್ಕೊಂಡು ಹೋಗಿಸ್ಕೊಂಡು ಸಾಕಾಗೋಯ್ತು ಹೋಗಿಲೇ. ನೀನು ದೊರೆ ಮಗಳು, ನಿನ್ಗೆ ಚಲೋ ಸೀರೆ ಕೊಡ್ತಾರ, ಇದೇ ಕುಟ್ಕೊಂಬಂದಿ. ನಾನು ಸೀರೆ ಅಂದಂಗೆ ನೋಡ್ತಾನೆ. ಹಾ, ಇದೇ ಕುಟ್ಕೊಂಬಂದಿ. ನಿನ್ ಚಸ್ಮಾ ಇಲ್ಲ, ಅದೇನೋ ಮಾಡ್ರಸ್ ಕಣ್ಣಾಗ್ಬಿಟ್ಟೈತೆ ಅಂತ ಹಾಕೊಂಬಂದಿದ್ದಲ್ಲ. ಎಲ್ಲರಿಗೂ ಕಣ್ಣಲ್ಲಿ ಮಾಡ್ರಸ್ ಕಣ್ ಮಾಡ್ಬೇಕು ಅನ್ಕೊಂಬಂದಿ ಏನ? ಕಣ್ಣ ಕಣ್ಣಿಟ್ಟು ಲೌಡಿ ನೀನು. ಹಾ, ಎದಕ್ಕೆ ಸೀರೆ ಬೇರೆ ಉಟ್ಕೊಂಬಂದಿ? ನೀನು ಯಾರು ಇದನ್ನ ಉಟ್ಕೊಂಬಂದರು? ನಾನು ಇದೇ ಉಟ್ಕೊಳ್ಳೋದು, ನಾನು ಯಾವುದು ಉಟ್ಕೊಳಕ್ಕಿಲ್ಲ. ನಂಗೆ ಇದಾ ಇಷ್ಟ. ನಾನು ಇದನ್ ಬಿಟ್ಟು ಯಾವ್ದನ್ನು ಉಟ್ಕೊಳಕ್ಕಿಲ್ಲ ಅಷ್ಟೇ. ಏಯ್, ನಿನ್ ಜೊತೆಗೆ ನನ್ನದೇನು ಮಾತೈತಿ? ನಿನ್ನ ಮಗಳನ್ ಕೂಗ ಕೂಗಂತ ಹೇಳಿದ್ದು ಹೊರಕ. ಏ ಜೈರೋಹಿಣಿ, ಬಾರೆ ಹೊರಕ. ಏಟೊತ್ ಮಾಡ್ತೀಯ? ಬಾರೆ. ನಿನ್ನ ಕೂಗ್ ಕುಕ್ ಕೂಗ್ ನನ್ಗ ತಲೆ ಕೆಟ್ಟೋಗ್ತಾವ ನೋಡ. ಬಾರೆ ಹೊರಕ. ಎದಕ್ ಚಿಕ್ಕವ, ಎದಕ್ ಹೋಗ್ತಿ? ಹಾ, ಏನೇ ಹೇಳು. ನಾನು ಏನಾರು ಇಲ್ಲಿ ನಿಂತ್ರಂಗಿಲ್ಲ ಬಿಡಂಗಿಲ್ಲ, ಏನಾರು ಕೂಗ್ತಿರ್ತೀಯಲ್ಲ. ಒಂದ್ ಐದು ನಿಮಿಷ ಕುತ್ಕೊಳಂಗಿಲ್ಲ, ಅಂಡ್ ಕೆಳಕ ಹಾಕೋಂಗಿಲ್ಲ. ಅದ್ ಮಾಡಿ ಇದ್ ಮಾಡಿ ಇದ್ ಮಾಡು ಅದ್ ಮಾಡು, ನನ್ಗೆ ಕೇಳ್ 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 ಸಾಕಾಗೋಗೈತೆ. ಹೋಗ ಹೋಗು. ಆ ಎಮ್ಮೆ ಯಾಕೆ ಕರ್ಕೊಂಡೋಗಿ ಹುಲ್ಲು ಪಲ್ಲು ಮೇಯ್ಸ್ಕೊಂಬರೋಗು. ಏಟೊತ್ ಕುಂದ್ರು ತೇಟಿ ಒಳಗ? ನಿನ್ನಂಗ ಅದಕ್ಕೂ ಹೊಟ್ಟೆ ಸಿಕ್ಕಿಲ್ಲೇನ? ಹೋಗು, ಮೇಯ್ಸ್ಕೊಂಡು ಆಮ್ಯಾಗ ಮನೆಗೆ ತಂದು ಹಾಕಿದ್ರ ಆಯ್ತು. ಇಲ್ಲಿ ಹೋಗು, ಮೇಯ್ಸ್ಕೊಂಬರೋಗು ಎಮ್ಮೆ. ಹೋಗೇ ಹೋಗು. ಅಲ್ಲ, ನಾನು ಎಮ್ಮೆ ಮೇಯ್ಸಕ್ ಹೋಗ್ಬೇಕಾ? ಅಯ್ಯ, ನಿನ್ಗೇನಾರು ಕನ್ಸ್ ಕಿನ್ಸ್ ಕಾಣ್ತಿದ್ದೀಯೇನ? ನಾನು ಎಮ್ಮೆ ಎಮ್ಮೆ ಮೇಯ್ಸಕ್ ಹೋಗಕ್ಕಿಲ್ಲ. ನಮ್ಮಪ್ಪ ನಮ್ಮ ಒಂದಿನಕ್ಕೂ ಕಳ್ಸಿಲ್ಲ ಎಮ್ಮೆ ಮೇಯ್ಸಕ್ಕ. ನಾನು ಹೆಂಗ್ ಹೋಲಿ? ನಾನು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಅಷ್ಟೇ. ನೀನುವೇ ಮಹಾರಾಜರ ಮಗಳು ನೋಡು, ನಿನ್ನ ಮನೆ ಒಳಗೆ ಕುಂದ್ರ ಸಿಟ್ಟಿಗೆ ತರಕನ. ಹೋಗು ಎಮ್ಮೆ ಮೇಯ್ಸಕ್ಕಿ, ನಮ್ಮ ಮನ್ಯಾಗ ಬತ್ಕವ. ನಾನು ಇನ್ನ ಶೇಂಗಾ ಕೀಳಕ್ಕ ಹುಡುಗರ್ಗೆ ಹೇಳ್ಬೇಕು, ಹೆಂಗಸ್ರುಗ. ಹೋಗು, ನಂದ ಭಾಳ ತೂತಾಗೈತಿ ನಿನ್ಗ, ಇಲ್ಲಿ ಮಾತಾಡ್ಕೊಂಡು ಕುತ್ಕಂತಾರ. ಹೋಗೆ ಸುಮ್ಕ. ಏಟ್ ಮಾತಾಡಿದ್ರು ನಿನ್ನ ಹತ್ರ ಅಷ್ಟೇ ಐತೆ, ಹೋಗು. ನೀ ಏನಾರು ಹೋಗಿಲ್ಲ, ನಾನು ನಿಮ್ಮ ಅಪ್ಪನ ಕೂಗ್ತೀನಿ. ನಿಮ್ಮ ಅಪ್ಪ ಒಳಗ ಮಕ್ಕಳ ನಾನು ಇವತ್ತು ಯಾಕೋ ತಲೆನೋವು ಅಂತೇಳಿ ಬಂದಾನಂದ್ರೆ ಸರ್ ಸರಿಯಾಗಿ ತಲೆ ತಲೆ ಮೇಲೆ ಬಡಿತಾನ. ನೆನೆ ವಿಚಾರ ಎಲ್ಲ ಎತ್ಕೊಂಡು, ಹಾ ಅವಳು ಲಕ್ಷ್ಮಿ ಮಗಳನ್ನ ಇದು ಮಾಡಿಯಲ್ಲ, ಪ್ರತಿಯೊಂದಕ್ಕೂ ಅವೆಲ್ಲನೂ ಇಟ್ಕೊಂಡು ರುಬ್ಬಿಟ್ಟು ಬಿಡ್ತಾನ. ನಾನು ಹೇಳಿನಿ ಅಂದ್ರೆ ಹೋಗು ಹೋಗು, ತಿಕಾ ಮುಚ್ಕೊಂಡು ಹೋಗಿ ಎಮ್ಮೆ ಮೇಯ್ಸ್ಕೊಂಬರೋಗು. ಹೋಗೇ ಹೋಗು.
ಅಯ್ಯಯ್ಯೋ, ನಮ್ಮ ಚಿಕ್ಕವಂಗೆ ಭಾರಿ ತಲೆ ಐತೆ ಕಣಪ್ಪ. ಫಸ್ಟು ಹೋಯ್ತೀನಿ, ಇಲ್ಲ ಅಂದ್ರೆ ಬಿಡ್ತಾಳೇನ ಆಕಿ. ಅಯ್ಯಯ್ಯೋ, ನಂಗೆ ಉಳ್ಗಾಲಿಲ್ಲ. ಫಸ್ಟು ಹೋಗಿ ಎಮ್ಮೆ ಮೇಯ್ಸ್ಕೊಂಬರ್ತೀನಿ. ಏ ನನ್ನ ಮಗಳು ಅದು ಹೆಂಗೆ ಹೋಗ್ತಾಳೆ? ಹೊಡ್ಸಿದ್ರೆ ಎಡೆಡ್ತಾನೆ ಅವ್ರಪ್ಪ ಹೊಡ್ಕಂತಾನೆ ಬಿಡು. ನನ್ನ ಮಗಳು ಯಾವುದೇ ಕಾರಣಕ್ಕೂ ಹೋಗಕ್ಕಿಲ್ಲ. ನಾನು ಹಾಕಿದ್ದರೆ ದಾಟ್ ಹೋಗಕ್ಕಿಲ್ಲ. ಮಗಳೇ ಹೋಗ್ಬೇಡ ಕಣ್ ಮಗಳೇ, ನೀನು ಇವಳಿಗೆ ಎದ್ರಕಂತ ಹೋಯ್ತಿ ಏನೋ? ಹೋಗ್ಬೇಡ ನೀನು ಹೊರಕ. ಎದಕ್ಕೆ ಎಮ್ಮೆ ಮೇಯ್ಸಕ್ಕೆ ಹೋಯ್ತಿ? ನಿನ್ಗೇನು ತಾಣೆ ಬರಂತರ? ಹೋಗ್ಬೇಡ ಕಣೆ. ಅಲ್ಲ, ನೆನ್ನೆ ಮೊನ್ನೆ ಬಂದಿಲ್ಲ ಎಂಡೆ ಎತ್ತಾಕು ಅಂದಾಗ ನನ್ನ ಮಗಳು ಅನ್ಕೊಂಡು, ಆ ನನ್ನ ಮಗಳಿಗೆ ಹಾಕಿದ್ದಾರೆ ದಾಟಕ್ಕಿಲ್ಲ, ನನ್ನ ನಾನೇ ಎಂಡೆ ಎತ್ತಾಕ್ತೀನಿ ಅನ್ಬಿಟ್ಟು ಇವತ್ತು ಮಾತಾಡ್ತೀಯ ನಂಗೆ? ಹೋಗು ಸುಮ್ಕ. ನೀನಾರು ಒಂದೇಟ್ ಹೊಡಿತಿ, ಅಪ್ಪ ಮೂಲಕ್ಕೆ ಸೇರ್ಸ್ಕೊಂಡ್ ಬಡದ್ರೇನಿಲ್ಲ ಸಾಯ್ಸಾ ಬಿಡ್ತಾನ, ಮೆಣ್ಸಿಕಾಯಿ ಹೋಗೇ ಕಟ್ತಾನ. ಉಲ್ಟಾನೆ ಎತ್ತಕ್ಕಿ. ನಂಗೆ ಬೇಡಪ್ಪ ಬೇಡ, ನಾನು ಹೋಗ್ತೀನಿ ಮೊದಲು. I I ನಡಿ ನಡಿ ನಡಿ, ಎರಡು ಹೊತ್ತು ಕುಂದ್ರತಿ, ನಡಿ ನಡಿ ಮುಂದಕ್ಕ. ಅಲ್ಲ, ನನ್ನ ಮಗಳು ಈ ಜಯಮ್ಮನ ಮಗಳಾಗಿತ್ಕೊಂಡು ಈ ಎಮ್ಮೆ ಹೊಡ್ಯಕ್ ಹೋಗ್ತಾಳ, ಏಳು ಮಾತು ಕೆದ್ರಕೊಂಡು. ಅಯ್ಯವ್ವ, ನಮ್ಮ ಜಯರೋಹಿಣಿ ಇಷ್ಟು ಬದಲಾಗ್ಬಿಟ್ಲ. ಅಯ್ಯಯ್ಯೋ, ಈ ಬಂಕಿಲತ ಇಷ್ಟು ಬದಲಾಯಿಸ್ಬಿಟ್ಲ ನನ್ನ ಮಗಳನ್ನ. ನನ್ನ ಮಗಳನ್ನ ಇಟ್ಕೊಂಡು ಹೆಂಗಾರು ಗೆಲ್ಬೇಕು ಅನ್ಕಂಡು ಓ, ಇದಕ್ಕೂ ಅಡ್ಗಾಲ್ ಬೀಳುವಂಗ ಐತಿ. ಏನೇ ಜಯಮ್ಮಕ್ಕ, ಹತ್ತಕ್ ತಿರ್ಕೊಂಡು ಏನೋ ಯೋಚನೆ ಮಾಡಕತ್ತಿ? ನಿನ್ನ ಮಗಳು ಹೋಗ್ತಾಳಂತ ಒಟ್ಟರ್ಕಂತಿದ್ಯೇನ? ಹೋಗ್ಲೇಬೇಕು, ಹೋಗಿಲ್ಲ ಅಂದ್ರೆ ಒಟ್ಟಿಗೆ ಕೂಳ್ ಬೀಳಕ್ಕಿಲ್ಲ. ಬುದ್ಧಿ ಕಲಿಯಿಂದ ಯಾವಾಗ ನೀನಾರು ಕಲ್ಸಕ್ಕಾಗಿಲ್ಲ ಮುಂಡದೆ, ನಾನು ಕಲಿಸ್ತೀನಿ ನೋಡಿ ಖುಷಿ ಪಡು. ನಿನ್ನ ಮಗಳಿಗೆ ಹೆಂಗ ಅಂಡೆತ್ತು ಮ್ಯಾಕಿ ಕೆಲಸ ಮಾಡೋದು ಅಂತೇಳಿ ಅದನ್ನಾರು ನೋಡಿ ನೀನು ಕಲ್ತ್ಕ. ನಿನ್ನ ಮಗಳು ಮಾಡೋದು ನೋಡಿ. ಪಾಪ ಅವೆಣ್ಣ ನಿನ್ನೆ ಇದ್ರಕ್ಕಾಗಿ ಅವರಪ್ಪ ಏ ಅವ್ಳ ಹುಡ್ಗಿಗ ಒಳ್ಳೆ ಬುದ್ಧಿ ಕಲ್ಸಿಲ್ಲ, ಅವಳಂತದ ಕಿತ್ತದ ಬುದ್ಧಿ ಕಲ್ಸವನ ಹೋಗಂತೇಳಿ ನನ್ನ ಬಿಟ್ಟವನ. ಮಾಡ್ತೀನಿ ಮಾಡ್ತೀನಿ, ಒಳ್ಳೆ ಬುದ್ಧಿ ಕಲಿಸ್ತೀನಿ ಬುಡಕ್ಕೆ. ಹೈ ಹೈ ನಡಿ ಅಂತ ಹೇಳಿದ್ದು ಏಟೊತ್ತು ನಿಂದಿರ್ತೀನಿ, ನಡಿ ನಡಿ ನಡಿ. ಹೈ, ನಾನು ಉಲ್ಪಲ್ಲಿ ಹೊತ್ಕೊಂಬರಕ್ಕಿಲ್ಲ, ನಂಗೆ ಅಭ್ಯಾಸ ಇಲ್ಲ, ನಾನು ಕೈಗೆ ಹಾಕಂತೀನಿ ಅಂತ ಹೇಳಿ ನಂಗೆ ಭಯ. ಅಪ್ಪ ಹೊತ್ಕೊಂಬರ್ತಾನೆ, ಬೇಕಾದ್ರೆ ಅಪ್ಪಂಗೆ ಹೇಳ್ತೀನಿ ನಾನು, ಬೇಕಾದ್ರೆ ಮೇಯಿಸ್ಕೊಂಬರ್ತೀನಿ ಅಷ್ಟೇ. ಅಯ್ಯೋ ಮಗಳೇ, ನೀನು ಎಮ್ಮೆ ಮೇಯ್ಸಕ್ಕೋದೆ ಅಲ್ಲಿ ತಿಟ್ಟಲ್ಲಮ್ಮ. ಅಯ್ಯಯ್ಯೋ, ಯಾರು ಎಮ್ಗೆ ಮೆತ್ತಿ ಬಂದ್ಬಿಟ್ಟದು ಕಮ್ಮಿ. ಹಾ, ಒಂದೇ ಮಗು ಇನ್ನೊಂದೇ ಮಗು ಕಚ್ಚಾಟ ನಡೀತಾವ, ಅವಾಗ ತಲಗಿಲಾಗೆ ಬಡ್ಸ್ಕೊಂಡು ನೀನು ಮಧ್ಯೆ ಸಿಗಕಂಡು ಕುಮ್ಕಿ ಮಿಸ್ಕೊಂಬಿಟ್ಟಿ ಕಣೆ. ಅಯ್ಯೋ ಮಗಳೇ, ನೀನು ಎಂಡೆ ಎತ್ತಾಕ್ತಿ ಅಂತ ಎಣ್ಣೆ ಬಂದಿಲ್ಲ ಇವತ್ತು ಎಮ್ಮೆ ಮೇಯ್ಸಕ್ ಹೋಯ್ತಿ ಅನ್ಕೊಂಬಂದಿ ಏನ? ಹೋಗು ಒಳಕ, ಕಂಡಿವ್ನಿ ಕಣ ನಿನ್ ಬುದ್ಧಿಯ. ನನ್ಗ ನಮ್ಮ ಅಪ್ಪನ ಕೈ ಒಡ್ಸ್ಕೊಳಕ ನಂಗೆ ಆಸಿಲ್ಲ. ಹಾ ನೋಡಿ, ಇಟ್ಟು ಉದ್ದಿನ ಹೆಣ್ಮಕ್ಳು ಹಿಂಗೆ ಒಡ್ಸ್ಕೊಂತಾಳ ಅಂದ್ಬಿಟ್ಟು ನೂರು ಮಂದಿ ನೂರು ಮಾತಾಡ್ತಾರ. ನಂಗೆ ಬೇಕಾಗಿಲ್ಲ, ಕಲ್ತ್ಕೊಂಡು ಹೋಯ್ತೀನಿ ಬುದ್ಧಿಗಳ ಒಂದೊಂದಾಗಿ. ಹೋಗು, ನಿಂದ ಏಟೈತಿ ಅಷ್ಟು ನೋಡ್ಕೊಂಡು ಹೋಗು. ನೋಡ್ದೇನೆ ಜಯಮ್ಮಕ್ಕ, ನಿನ್ನ ಮಗಳು ದಿನ ದಿನ ಬದ್ಲಾಯ್ತಾವಳ ತಿಳ್ಕದ್ನ. ಹಾ, ನೀನು ಬದ್ಲ ಅಂದ್ರೆ ಈ ಮನೆಯಾಗ ಇಟ್ಟು, ಇಲ್ಲ ಅಂದ್ರೆ ನಿನ್ಗೂ ತಂಬಿಟ್ಟೆ ಬಡ್ ಬಡ್ದ ಬಡ್ದ ಇಕ್ಕದು. ಕಪಾಲ್ ಗುಯ್ತಾ ಇದ್ರೆ ಕೆನ್ನೆ ಹಿಂಗೆ ಮುಟ್ ನೋಡ್ಕೊಂಬಕ್ ಹಂಗ ಹೊಡಿಯೋದು ತಿಳ್ಕ. ನಿನ್ ಜೊತೆಗೆ ಮಾತಾಡ್ ನಂದೇನಾಗ್ಬೇಕಾಗೈತಿ? ನನ್ಗ ಶೇಂಗುದ್ದು ಏನಾಯ್ತು ಅನ್ನೋದು ಯೋಚನೆ ಐತಿ. ಅದೇನ್ ಮಾಡ್ಕಂತಿ ಮಾಡ್ಕ ಕುಂದ್ರು ಇಲ್ಲಿ. ಶೇಂಗುದ್ ಯೋಚನೆ ಐತೈತ ಶೇಂಗುದು ನಿಂಗ ಈ ಸರ್ವ ಕೇಳು ಕೇಳು ಮಾರಾಕ್ತೀನಿ ಕಣ, ಬುಡಕಿಲ್ಲ. ಎಷ್ಟು ಕೇಳ್ತೀಯ ಕೇಳು. ಶೇಂಗುದ್ ಯೋಚನೆ ಹಚ್ಬಿಟ್ಟೈತಂತೆ ಇವಕ್ಕ. ಹಚ್ಲಿ ಹಚ್ಲಿ ಮಾಡ್ತೀನಿ ನೋಡು. ಏನಾಡಿ ಪಟ ಪಟ್ಟ ಮುಂದಕ್ಕ ಏಟೊತ್ತು ಒಳೆ ಎಮ್ಮೆ ಮೇಲೆ ಮಳೆ ಹೋದಂಗೆ ಹೋಯ್ತಿ. ಹ್ಞೂ, ನೀನು ಎಮ್ಮೆನೆ ತಾನೆ, ನನ್ನ ಬುದ್ಧಿಗೆ ಇಷ್ಟು ಮುಣ್ಣಾಕ ಎಮ್ಮೆ ಮೇಲೆ ಮಳೆ ಹೋದಂಗ ಅಂತೀನಿ. ನಡಿ ನಡಿ.
ಏ ಜೈರೋಹಿಣಿ, ಜೈರೋಹಿಣಿ, ನಿಂತ್ಕೊಳ್ಳೆ.
ಯಾಕೆ ಎಮ್ಮೆ ಎತ್ಕೊಂಡ್ ಬಂದಿ, ನಿಂತ್ಕಳೆ.
ಐ ಸಿಂಚು ಬತ್ತಾವಳೆ. ಈಡ್ ದಿನ ಕಾಣಿಸೇ ಇದ್ದಿಲ್ಲ ಈ ಹುಡುಗಿ. ಅಯ್ಯೋ, ಅವರಪ್ಪ ಎಲ್ಲ ಹೊಡೆದ್ಬಿಟ್ಟಿದ್ದೇನೋ, ಬಂದಿದ್ದಿಲ್ಲ. ಇವತ್ತು ಹುಡಿಕೊಂಡ್ ಬಂದಿರಂಗ ಅವಳೆ. ಬತ್ತಾವಳೆ ನನ್ನ ಗೆಳತಿ. ಬಾರೆ ಪಟ ಪಟ್ಟೆ, ನನ್ನ ಎಮ್ಮೆ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಹೋಯ್ತೈತೆ, ಆಮೇಲೆ ಅಂಟು ಬಿಡುತ್ತೆ ಬಾ. ಅಲ್ಲ ಕಣೆ ಸಿಂಚು, ನಿಮ್ಮ ಅಪ್ಪ ನಿಮ್ಮಮ್ಮ ಹೊಡೆದ್ರಲ್ಲ, ನೋವಾಗ್ಲಿಲ್ವೇ ನಿನ್ಗ? ಬಂದ್ಬಿಟ್ಟಿಯ ನೋಡಕ್ಕ ನನ್ನ.
ಅಲ್ಲ ಕಣೆ, ಯಾವತ್ತಾರ್ವೆ ಮಾಡದ್ಮ್ಯಾಗ ನಕ್ಷತ್ರ ಬರ್ದಂಗಿರುತ್ತಾ? ಬಂದ ಬರುತ್ತಾ? ಇವತ್ತು ಬಂದಿಲ್ಲ ಅಂದ್ರೆ ನಾಳೆ ಬಂದ ಬರುತ್ತಾ? ಅರ್ಥ ಮಾಡಕ್ಕ. ನಮ್ಮಪ್ಪ ನಮ್ಮ ಹೊಡೆಯೋದೇನೆ ರೇಟು ನೋ ಇತ್ತಾಗ ಅದೇನೋ ಅಂತಾರಲ್ಲ, ಆ, ಏನೋ ಬರುತ್ತಾ ಕಣೆ ನಮ್ಮ ಕಡೆ ಆ ಮಾತು. ಎಷ್ಟು ಹೊಡ್ಸ್ಕೊಂಡ್ರು ಹೊಡ್ಸ್ಕೊಂಡಿಲ್ಲ ಅನ್ನೋ ಥರನೇ ಇರ್ಬೇಕು. ಹೊಡ್ಸ್ಕೊಂಡಿವಿ ಅಂತ ಗೊತ್ತಾಗ್ಬಿಟ್ರೆ ಇನ್ನ ರೊಚ್ಕೆದ್ದು ಬಿಡ್ತಾರೆ. ನಾವು ಹೊಡ್ಸ್ಕೊಂಡ್ರುವ ನಾವು ಒಂಥರ ಮೊಂಡುಗಳು. ನಾವು ಹೊಡೆದ್ರೆ ಹೊಡ್ಕೊಳ್ಳಿ, ಆ ತಿಂದು ಮಕ್ಕಂತೀವಿ ನಾವು. ನಾವು ಮಾಡೋ ಕೆಲಸನೇ ಮಾಡ್ತೀವಿ.
ಅಯ್ಯೋ ಕೋತಿ, ಸರಿ ಬಾ ಆಯ್ತು. ಎಮ್ ಎಮ್ ಎಸ್ ಹೋಯ್ತಾವನೆ, ಬಾ ನೀನು ನನ್ನ ಜೊತೆಕ ಎಮ್ ಎಮ್ ಎಸ್ ಅಂತೆ.
ನಡಿ ನಡಿ, ನಾನು ನಿನ್ ಜೊತೆಗಿರೋದು ನಮ್ಮ ಅವ್ವ ನೋಡ್ಬೇಕು. ನಾನು ಒಂದಿನ ಎಮ್ಮೆ ಎತ್ಕೊಂಡು ಹೋಗಮಿ ಅಂದ್ರೆ ವ- ನಾಟಕ ಐತಿ, ಇವತ್ತು ಅವಳ ಜೊತೆಗೆ ಹೋಗಿದ್ದಿ ಅಂತ ಹೋಗಿತ್ತಾಳೆ. ನಡಿ ನಡಿ ಹೋಮಂತೆ. ನೋಡೆ, ಆಗ್ಲೇ ನಿನ್ನ ಎಮ್ಮೆ ಬಾಯಿ ಗುಟ್ಕೊಂಡು ಹೋಯ್ತೈತಿ ಸುಮ್ಕ. ಅಲ್ಲಿ ನೋಡು, ನಿನ್ನ ಎಮ್ಮೆ ಅಲ್ಲೇ ಹೋಗ್ತೈತಿ. ಕೂಗು ಕೂಗು, ನಿಂತ್ಕ ನಿಂತ್ಕಾನು.
ಏ ಬಜಾರಿ ನಿಂತ್ಕ, ಎದಕ್ಕಂಗ್ ಓಡ್ತಿ? ನಿಂತ್ಕ. ನೀನು ಅವಳು ಸಾಕಿರೋಳ್ ತಾನೆ? ಜ- ಯಾರು ನಮ್ಮ ಬೆಂಕಿಲತ ಅವಳು ದೊಡ್ಡ ಬಜಾರಿ, ನೀನ್ ಚಿಕ್ಕ ಬಜಾರಿ, ನಿಂತ್ಕ.
ನೋಡೆ ನೋಡೆ, ಅದು ಹೆಂಗ್ ಕೂಗ್ತೈತಿ ನೋಡೆ, ವಾಟರ್ ಗುಡ್ತೈತಲ್ಲ ಅದು. ಆಹಾ ಆಹಾ ಅನ್ಕೊಂಡ್ ಏನೇನೋ ಅನ್ನುತ್ತಪ್ಪ, ನಂಗಾದ್ರ ಭಾಷೆ ಬರೋದೇ ಇಲ್ಲ ನೋಡು, ಹೆಂಗ್ ಅನ್ನುತ್ತೆ ಅದು.
ಅಯ್ಯ, ನಮ್ಮ ಹುಡುಗಿ ಇಲ್ಲೇ ನಿಂತವಳೆ. ಲೇ ಜೈರೋಹಿಣಿ, ನಾನಿಲ್ಲಿ.
ಏ ಏ ತಿಕ್ಕಡ, ಎಮ್ಮೆ ಮೇಲೆ ಯಾಕೆ ಕುಂತಿ? ನಿನ್ ಯಾರು ಕುಂದ್ರು ಅಂದವ್ರು? ಎಮ್ಮೆ ಮೇಲೆ ಯಾರು ಕುಂದ್ರತಾರೇನ? ಬಾಯಿ ತಕ ಎದಕ್ ಕುಂತಿ?
ಎಮ್ಮೆ ಮೇಲೆ ನಾನು ಕುಂತೆ, ನನ್ನ ಹುಡುಗಿ ಅಲ್ಲಿ ನಿಂತವಳು. ನನ್ನೇ ನಾ ಕಂಡೆ, ನಮ್ಮ ಹುಡುಗಿ ಜೊತೆ ನನ್ನೇ ನಾ ಕಂಡೆ, ನಮ್ಮ ಹುಡುಗಿ ಜೊತೆ ನಾನೇ ನಾ ಕಂಡೆ. ಬಾರೇ, ನಿನ್ನೂ ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀನಿ ಎಮ್ಮೆ ಮ್ಯಾಗ, ಬಾ ಬಾ.
ಏ ನಾನು ಯಾಕೆ ಬರ್ಲಿ ಎಮ್ಮೆ ಮ್ಯಾಗ ಕುಂದ್ರಕ್ಕ? ನನಗೆಂತ ತೆವಲು ಅಂತಾರ. ಎಮ್ಮೆ ಮೇಲೆ ಕುಂತ್ರ ಎಂತ ತೆವಲು ಬಂದೈತ್ ನೋಡು ಅಂತೇಳಿ ಉಗಿತಾರ ನನಗೆ. ನಾನು ಯಾವ್ದೇ ಕಾರಣಕ್ಕೂ ಬರಕಿಲ್ಲ ಕಣವ ಎಮ್ಮೆ ಮ್ಯಾಕ. ಹ್ಞೂ, ಊರವರೆಲ್ಲ ಆಡ್ಕ ನಗಿತಾರ ನಿಮ್ಮ ಎಮ್ಮೆಯೋ ಊರು ಕೇರಿ ಅಂದಂಗ ಸುತ್ತುತ್ತ. ನಾನು ಬರಕಿಲ್ಲ ನಿನ್ನ ಎಮ್ಮೆ ಜೊತೆಗ.
ಓಯ್ ಚೆಲುವೆ, ನೀನ್ ಬರ್ಲೇಬೇಕು. ಬಂದಿಲ್ಲ ಅಂದ್ರೆ ನೋಡು, ನಿನ್ನೀಗ ಎತ್ತಕ್ಕಂದ್ ಹೊಡ್ಬತ್ತೀನಿ ಎಮ್ಮೆ ಮೆಕ್ಕ.
ಅಯ್ಯಯ್ಯೋ, ಈ ಸುಂದ್ರ ಜೈರೋಹಿಣಿ ಇವತ್ತೇನೋ ಮಾಡುವಂಗ ಅವನ. ಮೊದ್ಲೆಲ್ಲ ಅವ್ರ ಅವನ್ ಎತ್ಕೊಂಡ್ ಸುತ್ತಿದ್ದಂತ ಹುಚ್ಚನಾಗಿದ್ದಾಗ, ಈಗ ಇವಳಿಂದ ಬಿದ್ದು ಲವ್ವಾಗ ಇವ್ರ ಮಗಳೂನು ಎತ್ಕೊಂಡ್ ಸುತ್ತಾನೆ ಎಮ್ಮೆ ಮ್ಯಾಗ. ಇದು ಒಂದ್ ಕಾಲ ಬಂದ್ಬಿಡ್ತು ಬಿಡು ಇವನ್ಗ.
ಏ ನೀ ಬಂದ ತಕ್ಷಣ ಎದ್ರಕೊಂಬಿಡ್ತೀನಿ ಏನ? ನಾನು ಯಾವುದೇ ಕಾರಣಕ್ಕೂ ಬರಕಿಲ್ಲ ಕಲ. ನಾನು ಯಾವುದೇ ಕಾರಣಕ್ಕೂ ಬರಕಿಲ್ಲ ಅಂದ್ರೆ ಬರಕಿಲ್ಲ. ಎಮ್ಮೆ ಮ್ಯಾಗ ನಾ ಕುಂದ್ರಕ್ಕಿಲ್ಲ, ನಮ್ಮ ಪ್ರಾಣಗೂ ನಾ ಕುಂದ್ರಕಿಲ್ಲ ಕಲ.
ಏ, ನಿನ್ಯಾರು ಕುಂದ್ರು ಅಂದವರು? ನಾನೇ ಎತ್ಕೊಂಡ ಕುಂದ್ರಸ್ತೀನಿ ನಿನ್ಗೆ. ಎಮ್ಮೆ ಅಂದ್ರೆ ಭಯ ಅನ್ನೋದು ನನಗೂ ಗೊತ್ತು, ಮ್ಯಾಲಿಂದ ನೀನ್ ಇಳಿಯಕ್ಕಿಲ್ಲ ಅಂತೇಳಿ. ನಿಮ್ಮ ಅವ್ವಂಗೂ ಭಯ, ನಿನ್ಗೂ ಭಯ, ಊರವರೆಲ್ಲ ಅದೇ ಅಂತಿರ್ತಾರ. ನೀನು ನಿಮ್ಮ ಅವ್ವ ನಿಮ್ಮ ಅವ್ವ ನಿಮ್ಮವ್ವನ್ನ ನಮ್ಮ ಅತ್ತಿಯ ಒಂದ್ಸರಿ ರೌಂಡ್ ಓಡ್ಸ್ತೀನಿ ಅಂತ ನಾನು ಅದು ಯಾವಾಗ್ಲೂ ಕಾಣಿ ಎಲ್ಲಾರು ನನ್ನ ಜೊತೆ ಹೇಳ್ಕೊಂಡ್ ನಗ್ತಿರ್ತಾರ. ನೀನು ಎಮ್ಮೆ ಎಲ್ಲ ನೀ ಆ, ಇದು ಜಯಮ್ಮಕ್ಕನ ರೌಂಡ್ ಓಡಿಸಿದಕ್ಕಲ್ಲ, ಅದಂತೂ ಫುಲ್ಲು ಕಾಮಿಡಿ ಅಂತೇಳಿ. ಇವಾಗ ನಿನ್ನೂ ಓಡಿಸ್ತೀನಿ ಬಾ, ಬಿಡಕ್ಕಿಲ್ಲ.
ಅಯ್ಯಯ್ಯೋ, ಈ ಹುಚ್ಚ ನನ್ನ ಮಗ ನನ್ಗೆ ಇವತ್ತೇನೋ ಮಾಡುವಂಗ ಅವನಲ್ಲಪ್ಪ, ಏನಪ್ಪ ಮಾಡ್ತಾನೆ ಇವನು? ಅಯ್ಯಯ್ಯೋ, ಹುಚ್ಚ ಬರ್ಸಿ ನನ್ನ ಮಗನ, ಬಿಡೋ ಬಿಡೋ, ಎದಕ್ಕೆ ಹಿಂಗೆ ಹಿಡ್ಕೊಂಡು ಬಿಡೋ.
ಓಯ್ ಓಯ್, ಸುಮ್ನಿರು ಸುಮ್ನಿರು, ನಿನ್ ಇವತ್ತು ಎಮ್ಮೆ ಮ್ಯಾಗ ರೌಂಡ್ ಹಾಕಿಸ್ತೀನಿ, ಇಡೀ ಊರ್ನ ರೌಂಡ್ ಹಾಕಿಸ್ತೀನಿ, ಊರವರೆಲ್ಲ ನಿಂತ್ಕೊಂಡು ನೋಡ್ಬೇಕು. ನೋಡು, ಜಯಮ್ಮನ್ನ ರೌಂಡ್ ಓಡ್ಸೋನೆ, ಜಯಮ್ಮನ ಮಗಳನ್ನ ರೌಂಡ್ ಓಡ್ಸೋನೆ, ಇವನ್ನ ಸೂಪರ್ ಹುಡ್ಗ ಅನ್ಬೇಕು. ಹಂಗ ನೀನು ರೌಂಡ್ ಓಡಿಸ್ತೀನಿ, ಬಾ ಬಾ ಬಾ.
ಅಯ್ಯಯ್ಯೋ, ಇವತ್ತು ಜೈರೋಹಿಣಿ ಗುಳಗಾಲಿಲ್ಲೋ, ಎತ್ಕೊಂಡು ಹೋಗ್ಬಿಡ್ತಾನೆ, ಎಮ್ಮೆ ಮೇಲೆ ಕುಂದ್ರಸ್ತಾನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank for watching.